ಯಾಕಂದ್ರೆ ಲೇಡೀಸ್ ಯಾರೆಲ್ಲ ನೋಡ್ತಿದ್ರೆ ದಯವಿಟ್ಟು ನೀವು ಇಂಡಿಕೇಟರ್ ಕರೆಕ್ಟಾಗಿ ಹಾಕೊಳ್ಳಿ. ಅವರು ನಾನು ಲೆಫ್ಟ್ ಸೈಡ್ ಹೋಗ್ತಾರೆ ಅಂತ ನಾನು ಸ್ಪೀಡಾಗಿ ಹೋಗ್ತಾ ಇದ್ದೆ. ಅವ್ರು ರೈಟ್ ಹಾಕಿದ್ರೆ ನಾನು ಸ್ಲೋ ಮಾಡ್ತಾ ಇದ್ದೆ. ಲೆಫ್ಟ್ ಹಾಕ್ಬಿಟ್ಟು ರೈಟ್ ತಿರ್ಕೊಂಬಿಟ್ರೆ. ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋ ಆದಷ್ಟು ಶೇರ್ ಮಾಡಿ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನನಗೆ ಕಾಲ್ ಏಟಾಯಿತು, ಅದು ಯಾವ ರೀತಿ ಏಟಾಯಿತು ಅಂತ ಸ್ನೇಹಿತರೆ, ಹೈವೇಲಿ ಹೋಗ್ತಾ ಇದ್ದೆ, ಸುಮಾರು 70-80 ಸ್ಪೀಡಲ್ಲಿ ಹೋಗ್ತಾ ಇದ್ದೆ. ಒಬ್ರು ಆಂಟಿ ಲೆಫ್ಟ್ ಸೈಡ್ ಇಂಡಿಕೇಟರ್ ಹಾಕಿ ರೈಟಿಗೆ ಬಂದ್ಬಿಟ್ರು ಸ್ನೇಹಿತರೆ ಸಡನ್ನಾಗೆ. ದಯವಿಟ್ಟು ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ಅಕ್ಕ ತಂಗಿರು ಹಾಗೆ ನಿಮ್ಮ ಮಿಸ್ಸಸ್ಸು ಇಲ್ಲ ತಾಯಂದಿರು ಯಾರಾದ್ರೂ ಗಾಡಿ ಓಡಿಸ್ತಾ ಇದ್ರೆ ಲೆಫ್ಟ್ ಸೈಡ್ ಇಂಡಿಕೇಟರ್ ಯಾವ ಕಡೆ ಹಾಕ್ಬೇಕು, ರೈಟ್ ಸೈಡ್ ಇಂಡಿಕೇಟರ್ ಯಾವ ಕಡೆ ಹಾಕ್ಬೇಕು ಅಂದ್ರೆ ದಯವಿಟ್ಟು ಅವ್ರಿಗೆ ತಿಳಿಸ್ಕೊಡಿ. ತುಂಬಾ ಜನಕ್ಕೆ ಗೊತ್ತಿರಲ್ಲ, ಲೆಫ್ಟ್ ಸೈಡ್ ಹಾಕ್ತಾರೆ, ರೈಟ್ ಹೋಗ್ತಾರೆ. ದಯವಿಟ್ಟು ಸ್ನೇಹಿತರೆ, ವಿಡಿಯೋ ಆದಷ್ಟು ಶೇರ್ ಮಾಡಿ. ಹಾಗೆ ನನ್ನ ವಿಡಿಯೋ ಲೇಡೀಸ್ ಯಾರಾದ್ರೂ ನೋಡ್ತಾ ಇದ್ರೆ, ನಿಮಗೆ ಗಾಡಿ ಓಡ್ಸಕ್ ಬರಂಗಿದ್ರೆ ದಯವಿಟ್ಟು ಇಂಡಿಕೇಟರ್ ಕರೆಕ್ಟಾಗಿ ಹಾಕಿ. ನೀವು ಲೆಫ್ಟ್ ಸೈಡ್ ಹೋಗ್ಬೇಕು ಅಂದ್ರೆ ಲೆಫ್ಟ್ ಸೈಡ್ ಹಾಕೊಂಡು ಹೋಗಿ, ರೈಟ್ ಹೋಗ್ಬೇಕು ಅಂದ್ರೆ ರೈಟ್ ಹಾಕಿ. ಲೆಫ್ಟ್ ಅಂದ್ರೆ ಇದು, ರೈಟ್ ಅಂದ್ರೆ ಇದು. ಸ್ನೇಹಿತರೆ, ತುಂಬಾ ಜನಕ್ಕೆ ಗೊತ್ತಿರಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ದಯವಿಟ್ಟು ಯಾರಾದ್ರೂ ನಿಮ್ಮ ಅಕ್ಕ ತಂಗಿಯರು ಇಲ್ಲ ನಿಮ್ಮ ರಿಲೇಷನ್ ಯಾರಾದ್ರೂ ಇದ್ರೆ ದಯವಿಟ್ಟು ಈ ವಿಡಿಯೋ ಆದಷ್ಟು ಶೇರ್ ಮಾಡಿ. ಯಾಕೆಂದ್ರೆ ಶೇರ್ ಮಾಡೋದ್ರಿಂದನ ತುಂಬಾ ಜನ ಅವರು ವಿಡಿಯೋ ನೋಡ್ತಾರೆ ಅಂತ ಅಷ್ಟೇನೆ. ಯಾಕಂದ್ರೆ ತುಂಬಾ ಜನ ಗೊತ್ತಿರಲ್ಲ ನಾವು ಯಾವ ಸೈಡ್ ಹೋಗ್ಬೇಕು ಅಂತ. ನಾವು ಸುಮ್ಮನೆ ಯಾವ್ದೋ ಒಂದು ಹಾಕ್ಬಿಡ್ತಾರೆ ಇಂಡಿಕೇಟರ್, ಹೋಗ್ಬಿಡ್ತಾರೆ. ದಯವಿಟ್ಟು ಈ ವಿಡಿಯೋ ಆದಷ್ಟು ಶೇರ್ ಮಾಡಿ. ಯಾಕಂದ್ರೆ ತುಂಬಾ ಜನ ನಿಮ್ಮನೇಲಿ ಯಾರಾದ್ರೂ ಲೇಡೀಸು ಗಾಡಿ ಓಡಿಸ್ತಾ ಇದ್ರೆ ಇವಾಗ್ಲೇ ಈ ವಿಡಿಯೋ ನೋಡ್ತಾ ಇದ್ದೀರಲ್ಲ, ಇವಾಗ್ಲೇ ಹೇಳ್ಕೊಡಿ ಅವ್ರಿಗೆ. ಲೆಫ್ಟ್ ಹಾಕಿದ್ರೆ ಈ ಕಡೆ ಅಮ್ಮ, ರೈಟ್ ಹಾಕಿದ್ರೆ ಈ ಕಡೆ ಅಂತ ದಯವಿಟ್ಟು ಈಗಲೇ ಹೇಳ್ಕೊಡಿ ಅವ್ರಿಗೆ. ಇಲ್ಲಾಂದ್ರೆ ಈ ರೀತಿ ಅನಾಹುತಗಳಾಗ್ತಾರೆ. ನೀವು ನೋಡ್ತಾ ಇದ್ದೀರಾ ನನ್ಗೆ ಯಾವ ರೀತಿ ಕಾಲ್ ಏಟಾಗಿದೆ ಅಂತನ. ನೋಡಿ, ಸ್ಕ್ರೀನಲ್ಲಿ ಬರ್ತಾ ಇದೆ. ತುಂಬಾನೇ ಬ್ಲಡ್ ಹೋಯ್ತು ಸ್ನೇಹಿತರೆ, ಸಿಕ್ಕಾಪಟ್ಟೆ. ನನ್ಗೆ ಅವ್ರು ಬಂದು ಯಾವಾಗ ನನಗೆ ಟಚ್ ಮಾಡಿರೋ ಅವಾಗಿಂದ ನನಗೆ ತಲೆ ಎಲ್ಲ ಫುಲ್ಲು ತಿರುಗ್ಬಿಡ್ತು ಸ್ನೇಹಿತರೆ. ಒಂದ್ 2 ಅವರ್ ರೆಸ್ಟ್ ತಗೊಂಡಿದ್ದೀನಿ. ಅವಾಗ ಒಂದು 2 ಕಿಲೋಮೀಟರ್ ಅಷ್ಟು ದೂರ ಹೋಗಿದ್ದೀನಿ ಆಸ್ಪತ್ರೆಗೆ. ಸುಮಾರು 1000 ರೂಪಾಯಿ ತಗೊಂಡಿದ್ದಾರೆ. ಅದು ಪ್ರೈವೇಟ್ ಆಸ್ಪತ್ರೆ ಸ್ನೇಹಿತರೆ. ಬರೀ ಬ್ಯಾಂಡೇಜ್ ಹಾಕ್ಬಿಟ್ಟು ಎರಡು ಇಂಜೆಕ್ಷನ್ ಮಾಡೋದಕ್ಕೇನೆ ಸುಮಾರು 1000 ರೂಪಾಯಿ ತಗೊಂಡಿದ್ದಾರೆ. ನನಗೇನೆ ಲಾಸ್ ಆಗ್ಬಿಡ್ತು. ಬಟ್ ಅವರು ನನ್ನ ಆಕ್ಸಿಡೆಂಟ್ ಅವ್ರು ಬಂದು ನನಗೆ ಗುದ್ಬಿಟ್ಟು ಎಲ್ಲೂ ತಿರುಗಲಿಲ್ಲ ಸ್ನೇಹಿತರೆ. ಆ ರೀತಿಯಲ್ಲಿ ಸ್ಪೀಡಾಗಿ ಹೋಗ್ಬಿಟ್ರು. ತುಂಬಾನೇ ಬೇಜಾರಾಯ್ತು. ಅಷ್ಟೊಂದು ಸ್ಪೀಡಾಗಿ ಬಂದು ನನ್ನ ಕಾಲಿಗೆ ಗುದ್ಬಿಟ್ರು ಸ್ನೇಹಿತರೆ. ಸಿಕ್ಕಾಪಟ್ಟೆ ಬೇಜಾರಾಯ್ತು. ಯಾಕಂದ್ರೆ ಲೇಡೀಸ್ ಯಾರೆಲ್ಲ ನೋಡ್ತಿದ್ರೆ ದಯವಿಟ್ಟು ನೀವು ಇಂಡಿಕೇಟರ್ ಕರೆಕ್ಟಾಗಿ ಹಾಕೊಳ್ಳಿ. ಅವರು ನಾನು ಲೆಫ್ಟ್ ಸೈಡ್ ಹೋಗ್ತಾರೆ ಅಂತ ನಾನು ಸ್ಪೀಡಾಗಿ ಹೋಗ್ತಾ ಇದ್ದೆ. ಅವ್ರು ರೈಟ್ ಹಾಕಿದ್ರೆ ನಾನು ಸ್ಲೋ ಮಾಡ್ತಾ ಇದ್ದೆ. ಲೆಫ್ಟ್ ಹಾಕ್ಬಿಟ್ಟು ರೈಟ್ ತಿರ್ಕೊಂಬಿಟ್ರೆ. ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋ ಆದಷ್ಟು ಶೇರ್ ಮಾಡಿ. ಲೇಡೀಸ್ ಯಾರೆಲ್ಲ ನೋಡ್ತಿದ್ದೀರಾ, ಫಸ್ಟು ನೀವು ಹಾರನ್ ಯಾವುದು, ಇಂಡಿಕೇಟರ್ ಯಾವುದು, ಲೈಟ್ ಯಾವುದು, ಸ್ವಿಚ್ ಯಾವುದು, ಎಲ್ಲ ಪ್ರತಿಯೊಂದು ನೀವು ನೋಡ್ಕೊಂಡು, ಗೊತ್ತಿಲ್ಲ ಅಂದ್ರೆ ಯಾರು ನಿಮ್ಮ ಮನೇಲಿ ದೊಡ್ಡವರು ಬೈಕ್ ಗಾಡಿ ಓಡಿಸೋರು ತಿಳ್ಕೊಳ್ಳಿ. ತುಂಬಾ ಜನ ಗೊತ್ತೇ ಇರಲ್ಲ, ಸುಮ್ಮನೆ ರೋಡಿಗೆ ತಗೊಂಬಂದ್ಬಿಡ್ತಾರೆ. ಎಸ್ಸಿಟ್ರು ಒಂದು ಕೊಡೋದು ಗೊತ್ತು, ಹಿಂದು ಬ್ರೇಕ್ ಹಿಡಿಯೋದು ಒಂದು ಗೊತ್ತು ಅಷ್ಟೇನೆ. ಆ ಮುಂದು ಬ್ರೇಕ್ ಯಾವ್ದು ಎಂಬುದೇ ಗೊತ್ತಿಲ್ಲ ತುಂಬಾ ಜನಕ್ಕೆ. ದಯವಿಟ್ಟು ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ ಸ್ನೇಹಿತರೆ. ಇಲ್ಲಾಂದ್ರೆ ನೋಡಿ ಈ ರೀತಿ ಗಾಯ ಆಗುತ್ತೆ. ನೋಡಿ, ನೀವು ಸ್ಕ್ರೀನಲ್ಲಿ ಬರ್ತಾ ಇದೆ ನೋಡಿ ಯಾವ ತರ ಅದು ನನಗೆ ಏಟಾಗಿದೆ ಅಂತ. ತುಂಬಾನೇ ಬ್ಲಡ್ ಹೋಯ್ತು, ಸಿಕ್ಕಾಪಟ್ಟೆ ತಲೆನೋವು ಬಂದ್ಬಿಡ್ತು ಸ್ನೇಹಿತರೆ. ತಲೆ ಎಲ್ಲ ತಿರುಗ್ಬಿಡ್ತು ನನ್ಗೆ. ಅವಾಗ 2 ಅವರ್ ಸುಮ್ಮನೆ ಕುತ್ಕೊಂಡ್ಬಿಟ್ಟಿದ್ದೀನಿ, ಅಷ್ಟೊಂದು ಬೇಜಾರಾಗ್ಬಿಡ್ತು ನಂಗೆ ಅವ್ರ ಮೇಲೆ. ದಯವಿಟ್ಟು ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ ಸ್ನೇಹಿತರೆ. Okay, thank you.